Switch Case N, Switch Case N.
Switch case. Okay, so ಈ movie ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
Well, ಒಂದು fresh content and organic content. ಎಲ್ಲೂ ಯಾವುದೇ ಸಿನಿಮಾದ ಇನ್ಸ್ಪಿರೇಷನ್ ಇಲ್ಲ, ಯಾವುದೇ ಸಿನಿಮಾದ ಸೀನ್ಸ್ಗಳಿಲ್ಲ ಈ ಸಿನಿಮಾಲಿ. ಪ್ರತಿ ಸೀನ್ ಇರ್ಬೋದು, ಆಗಲೇ ಹೇಳ್ದಂಗೆ ಪ್ರತಿ ಸೀನು, ಪ್ರತಿ ಡೈಲಾಗು, ಪ್ರತಿ characters is fresh and new. And ಜನ ನೋಡಿದ್ರೆ ಅದು ಗೊತ್ತಾಗತ್ತೆ ಆ ಸಿನಿಮಾದು. ಆ್ಯಂಡ್ ಜರ್ನಿ ತುಂಬ ಚೆನ್ನಾಗಿದೆ. I mean, ಅವನ ಜರ್ನಿ ನೋಡೋಕ್ಕೆ ಸಿನಿಮಾಲಿ. ಆ್ಯಂಡ್ ನಮಗೆ ಪರ್ಫಾರ್ಮ್ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಇನ್ನೇನು ಹೇಳೋದು, I mean, fresh content, ಎಲ್ಲೋ ಒಂದು ಕಡೆ ಒಂದು ಭರವಸೆ ಇದೆ ಜನ ನೋಡಿ ಸಪೋರ್ಟ್ ಮಾಡ್ತಾರೆ ಅಂತ. ಆ ಭರವಸೆಯಲ್ಲಿ ನಾವು ಕಾಯ್ತಾ ಇದ್ದೀವಿ, ನೋಡುವ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಆಡಿಯನ್ಸ್.
ಸರ್, ಇನ್ನೊಂದು ಈ ಮೂವಿಲಿ ಹೇಳ್ತಿದ್ರಿ ವಿಭಿನ್ನ ಕ್ಯಾರೆಕ್ಟರ್ಸ್ಗಳಿದೆ ಇದು ಅಂತ, ಅಂದರೆ IT ಒಳಗಡೆ ವಿಭಿನ್ನ ಕ್ಯಾರೆಕ್ಟರ್ಸ್ಗಳು ಸಿಗ್ತಾರೆ ಅಂತ. ಸೊ ಅದು ನಾರ್ಮಲ್ ಜನರಿಗೂ ಗೊತ್ತಾಗುತ್ತೆ ಇವಾಗ, ಯಾಕಂದರೆ ಹೇಳ್ತಿದ್ರಿ ID card ಇಲ್ದಲೆ IT ಒಳಗಡೆ ಅಂತೂ ಪ್ರವೇಶವಿಲ್ಲ. ಸೊ ಒಂದು ಐಡಿಯಾ ಇರಲ್ಲ ಅಂದರೆ ಹೆಂಗೆ ನಡೀತಿರುತ್ತೆ IT world ಇದು ಅಂತ. ಸೊ ನಾರ್ಮಲ್ ಜನರಿಗೆ ಇದು ಸ್ವಲ್ಪ ಕನೆಕ್ಟ್ ಆಗುತ್ತಾ, ಅಂದರೆ ಯಾವ ಥರ ಓ ಈ ಥರನೂ ಇದೆ ITಲಿ ಇದು ಅಂತ. ಸೊ ಅದು ಏನಂತ ಹೇಳ್ತೀರಿ?
ಸಿನಿಮಾ ಅಂದರೆ ಏನು ಅಂದರೆ ನಾವು ನೋಡಿಲ್ದಿರೋ ಪ್ರಪಂಚಕ್ಕೆ ಜನಗಳನ್ನ ಕರ್ಕೊಂಡು ಹೋಗೋದು. Usually IT companies security system ತುಂಬ ಸ್ಟ್ರಾಂಗ್ ಇದೆ, ಅಂದರೆ ಯಾರನ್ನೂ ಒಳಗೆ ಬಿಡಲ್ಲ. ಒಳಗೆ ಏನಾಗುತ್ತೆ ಡೆಫಿನೆಟ್ಲಿ ಕನೆಕ್ಟ್ ಯಾಕಾಗತ್ತೆ ಅಂದರೆ ಅಲ್ಟಿಮೇಟ್ಲಿ ಇಮೋಷನ್ಸ್, ಅಲ್ಲಿರೋದು ಎಮೋಷನ್ಸು, ಮನುಷ್ಯನ ಮನುಷ್ಯ ಮಧ್ಯೆ ನಡೆಯೋ ಒಂದು ಏನೋ ಕಾನ್ವರ್ಸೇಷನ್ಸ್ ಇರ್ಬೋದು, politics ಇರ್ಬೋದು. ಅಲ್ಲಿ ಆ ಒಂದು ಸ್ಥಾನಕ್ಕೆ ಅಂದರೆ ಬೇರೆ ಆನ್ ಸೈಟ್ ಹೋಗೋಕ್ಕೆ ಏನೇನು politics ಮಾಡ್ತಾರೆ, ಅಥವಾ ಏನಂತಾರೆ ಪ್ರಮೋಷನ್ ಸಿಗೋಕ್ಕೆ ಏನೇನು politics ಮಾಡ್ತಾರೆ, ಅಥವಾ ಇನ್ನೊಬ್ಬನ ಹೇಗೆ ಏನೋ ತುಳಿತಾರೆ, ಇದೆಲ್ಲ ಎಲ್ಲರ ಲೈಫಲ್ಲಿ ನಡೆಯೋದೇ. ಬಟ್ ಒಂದು IT back ಡ್ರಾಪಲ್ಲಿ ಯಾವ ಥರ ಕಾಣುತ್ತೆ, ಯಾವ ಥರ ನಡೆಯುತ್ತೆ ಅಂತ ನೋಡೋಕ್ಕೆ ಒಂದು ಇಂಟ್ರೆಸ್ಟು. ಯಾವುದೇ ಸಿನಿಮಾ ಆಗಲಿ, it's all about emotions, drama. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ತುಳಿಯೋದಾಗಲಿ ಅಥವಾ ಈ ಥರನೇ ವಿಷಯಗಳಿರುತ್ತೆ. ಆ್ಯಂಡ್ ಪ್ರತಿ ಇಂಡಸ್ಟ್ರಿಲೂ ನಡೆಯುವಂಥ ವಿಷಯಗಳೇ. ಬಟ್ ಇದೊಂದು IT industry. ಈ ಒಂದು IT industry ಹೊಸ ಪ್ರಪಂಚ, ಈ ಒಂದು ಹೊಸ ಪ್ರಪಂಚನ ಜನಕ್ಕೆ ತೋರ್ಸೋಕ್ಕೆ ಹೋಗಿದ್ದೀನಿ ಅಷ್ಟೆ.
ಸರ್, ನಿಮ್ಮ ಕಿರುತೆರೆಯಿಂದ ಚಿತ್ರರಂಗಕ್ಕೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ ಅನಿಸುತ್ತೆ?
ಹ್ಞೂ ಹ್ಞೂ ನಂದೇನೋ ಒಂಥರ ತುಂಬ ವಿಚಿತ್ರವಾದ ಜರ್ನಿ ಆ್ಯಕ್ಚುಲಿ. ನೀವು ಹೇಳಿರೋ ಥರ ಅಲ್ಲಿಂದ ಇಲ್ಲಿಗೆ ಬಂದಿಲ್ಲ, ಇಲ್ಲಿಗೆ ಅಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಎರಡೂ ಮಾಡ್ಕೊಂಡು ಬಂದಿದ್ದೀನಿ. ಇವಾಗಲೂ ಒಂದು ಶೋ ಮಾಡ್ತಾಯಿದ್ದೀನಿ ಆ್ಯಂಡ್ ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದಿದೆ ಅದು. ಆ್ಯಂಡ್ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿರೋದು ಮುಂಚೆಯಿಂದನೂ. ಯೂಶ್ವಲಿ ಏನಾಗುತ್ತೆ ಅಂದರೆ ಒಂದಷ್ಟು ವರ್ಷ ಎಲ್ಲರೂ TV ಮಾಡ್ತಾರೆ, ಆಮೇಲೆ TV ಬಿಟ್ಬಿಟ್ಟು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ. ಬಟ್ ನಂದು ಸೀರಿಯಲ್ಲು ಮಾಡಿಕೊಂಡು ಸಿನಿಮಾ ಮಾಡಿದ್ದೀನಿ, ಆಮೇಲೆ ಸೀರಿಯಲ್ ಮಾಡಿದ್ದೀನಿ ಒಂದಷ್ಟು ವರ್ಷ, ತಿರ್ಗಾ ಸಿನಿಮಾ ಮಾಡಿದ್ದೀನಿ. ಸೊ ಯಾವುದೂ ಬಿಟ್ಕೊಟ್ಟಿಲ್ಲ ನಾನು. ಎಲ್ಲ ಒಂದು ಕಡೆ I mean ಬರೋ ಕೆಲಸನ ಯಾಕೆ ಬಿಡಬೇಕು ಅಂತ ನಾನು ಹೇಳೋದು. ಭಗವಂತ ನಮ್ಮ ಇಂಡಸ್ಟ್ರೀಲಿ ಬ್ಯುಸಿಯಾಗಿರೋದೇ ಒಂದು ಅದೃಷ್ಟ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ಭಗವಂತ ನಂಗೆ ಅಲ್ಲಿ ಕಲ್ಪಿಸ್ಕೊಟ್ಟಿದ್ದಾನೆ. ಸೊ ಎರಡು ಇಂಡಸ್ಟ್ರಿಲೂ ಸಣ್ಣ ಮಟ್ಟದ ಬೇಡಿಕೆ ಇದೆ ಅಂದರೆ why not?
Tough ಅನ್ಸಲ್ವಾ ಸರ್ ನಿಮಗೆ?
ಟಫ್ ಅಲ್ಲ, ಚಾಯ್ಸಸ್ ನಾವು ಕರೆಕ್ಟಾಗಿ ಮಾಡಬೇಕು, ಆಮೇಲೆ ನಮ್ಮ ಡೇಟ್ಸ್ನ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ಕೋಬೇಕು ನಾವು. ಆ್ಯಂಡ್ I guess ನಮ್ಮ ತಾಯಿ ತುಂಬ ಚೆನ್ನಾಗಿ ಅದನ್ನ ಹ್ಯಾಂಡಲ್ ಮಾಡ್ತಾರೆ. ಸೊ ಹಾಗಾಗಿ ಈಸಿಯಾಗಿದೆ. <laughs> Thank you.